ಇದರ ಜೊತೆಗೆ ಈ ದೇಶದಲ್ಲಿರುವಂಥ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಹೇಳಿದ ಹಾಗೆ ಐದು ಕೋಟಿ ನುಸುಳುಕೋರ್ ಬಂಗ್ಲಾ ಮುಸ್ಲಿಮರು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ ನೀವು. ಅವರನ್ನು ಒದ್ದು ಹೊರಗೆ ಹಾಕ್ರಿ. ಕರ್ನಾಟಕದಲ್ಲೂ ಹೆಚ್ಚು ಕಡಿಮೆ ಹನ್ನೆರಡು ಲಕ್ಷ ಜನ ಬಂಗ್ಲಾ ಮುಸ್ಲಿಮರು ಇದ್ದಾರೆ. ಸೊ ಸರ್ಕಾರಕ್ಕೆ ಆವಾಗವಾಗ ಬಿ ಜೆ ಪಿ ನಿರ್ಲಜ್ಜ ಸರ್ಕಾರವೂ ಕೂಡ ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ದೊಡ್ಡದಾಗಿ ಹಿಂದೂ ಹಿಂದುತ್ವ ಅಂತ ಹೇಳುವಂಥವ್ರು ಬಂಗ್ಲಾ ಕರ್ನಾಟಕದಲ್ಲಿರುವಂತಹ ಬಂಗ್ಲಾ ಮುಸ್ಲಿಮರ ಬಗ್ಗೆ ಚಕಾರ ಎತ್ತಲಿಲ್ಲ, ಮಾತಾಡಲಿಲ್ಲ, ಎನ್ಕ್ವೈರಿ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನಾವಿವತ್ತು ಇದು ಇದ್ರ ಸಂಬಂಧಪಟ್ಟಾಗ ಇಡೀ ರಾಜ್ಯಾದ್ಯಂತ ನೀವು ಹೊರಗೆ ಹಾಕ್ತಾರೋ ಅಥವಾ ನಾವು ಹೊರಗೆ ಹಾಕಬೇಕು ಅಂತ ಅನ್ನುವಂಥ ಆಂದೋಲನ ತಗೊಳ್ಬೇಕು ಅಂತ ಅನ್ನೋ ನಿರ್ಧಾರ ಮಾಡಿದ್ದೀವಿ. ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಕಸ ಆಯು ಆಯುವಂಥ ನಿಮಿ ನಿಮಿತ್ತದಲ್ಲಿ ಬರ್ತಾ ಇದ್ದಾರೆ, ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ. ಆಧಾರ್ ಕಾರ್ಡು ಇತ್ತೀಚೆಗೆ ಒಂದೇ ವಾರದಲ್ಲಿ ಅರ್ಕಲ್ಗೋಡ್, ಹಾಸನ ಜಿಲ್ಲೆ ಅರ್ಕಲ್ಗೋಡು ತಾಲೂಕಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲೇ ಇದ್ದಾರೆ, ನೂರಾರು ಜನ ಇದ್ದಾರೆ, ವಿಡಿಯೋ ಮಾಡಿ ಹಂಚಿದ್ದಾರೆ.